ನಮಸ್ತೆ ಎಲ್ಲರಿಗೂ. ಇದು ಆಪಲ್ ಬೇರ್ ಗಿಡ ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇಷ್ಟು ಹೂವು ಎಲ್ಲ ಪೂರ್ತಿ ಗಿಡದ ತುಂಬಾ ಕಣ್ಣು ಕಣ್ಣಲ್ಲೂ ಹೂವು ಇದೆ. ಈ ಹೂವೆಲ್ಲ ಕಾಯಿ ಆದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ಅಷ್ಟೂ ಕಾಯಿ ಆಗಲ್ಲ, ಸ್ವಲ್ಪ ಹೂವು ಉದುರುತ್ತೆ. ಇದು ನಾನು ಹೂವು ಇದ್ದು ಕಾಯಿ ಇದ್ದಿದ್ದ ಗಿಡನೇ ತಂದಿದ್ದಲ್ವ, ಅದಲ್ಲದೆ ಇದು ಸ್ಟ್ರಾಬೆರಿ ತುಂಬ ಡಲ್ಲಾಗಿದೆ. ಇದು ಎಲೆಗಳೆಲ್ಲ ಒಣಗಿ ಒಂಥರ ಕೊಳ್ತಂಗಾಗಿದೆ ಕೆಳಗಡೆ. ಇವತ್ತು ಅದನ್ನು ಕ್ಲೀನ್ ಮಾಡ್ತೀನಿ ನಾನು. ಕ್ಲೀನ್ ಮಾಡಿದರೆ ಮತ್ತೆ ಇವಾಗ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಮಳೆಗಾಲ ಬಂದಾಗ ಚೆನ್ನಾಗಿ ಆಗ್ಬೋದು. ಇವಾಗ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಿಸ್ತೀನಿ ಎಷ್ಟು ಕಸ ಬಂತು ಅಂತ ನಿಮಗೆ. ಈ ಥರ ಯಾವಾಗಲೂ ಒಣಗಿರೋವು ಕೊಳ್ತಿರೋವು ಇದ್ದರೆ ಆಗಿಂದಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಅಲ್ಲಿ ಒಳಗಡೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ, ಫಂಗಸ್ಸು ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನೆಲ್ಲ ತೆಗ್ದಿದ್ದೀನಿ. ತೆಗೆದ್ಮೇಲೆ ಅಷ್ಟು ಕಸ ಬಂತು ಅಷ್ಟು ಗಿಡದಲ್ಲಿ. ಸ್ಟ್ರಾಬೆರಿ ಇಷ್ಟೇ ಇಟ್ಕೊಂಡಿರೋದು. ಆ ಸೈಡ್ ಒಂದು 4 ಗಿಡ ಇದೆ, ಅಲ್ಲೂ ಕ್ಲೀನ್ ಮಾಡ್ತೀನಿ. ಇಷ್ಟರಲ್ಲಿ ಇವಾಗ ಇಲ್ಲಿ ಎಷ್ಟು ಜೋಡಿಸಿದ್ದೀನೋ ಪಿಲ್ಲರ್ ಮೇಲೆ ಅಷ್ಟು ಕ್ಲೀನ್ ಮಾಡಿದ್ದಕ್ಕೇ ಇಷ್ಟು ಕಸ ಬಂದಿದೆ. ಆಮೇಲೆ ತೆಂಗಿನ ನಾರು ನಾನು ಹಂಗೆ ಹಾಕಿದ್ದೀನಿ. ಮಳೆಗಾಲ ಅಲ್ವಾ ಇವಾಗ, ಸ್ವಲ್ಪ ಮಳೆಗಾಲ ಮಳೆ ಜಾಸ್ತಿ ಆದಾಗ ಆ ತೆಂಗಿನ ನಾರು ತೆಗಿತೀನಿ, ಇಲ್ಲಾಂದರೆ ಒದ್ದೆ ಜಾಸ್ತಿ ಇರುತ್ತೆ. ಚೇಪೆಕಾಯಿ ಗಿಡ ಇದು ಅದೇ ಗ್ರಾಫ್ಟೆಡ್ ಗಿಡ, ಯಾಕೋ ತುಂಬ ಡಲ್ ಆಗ್ತಾಯಿದೆ. ಅದು ಇದನ್ನು ಒಂದು ಕಸಿ ಮಾಡ್ಕೋಬೇಕು, ಕಸಿ ಮಾಡಿ ಇನ್ನೊಂದು ಗಿಡ ರೆಡಿ ಮಾಡ್ಕೋಬೇಕು. ಅಕಸ್ಮಾತ್ ಈ ಗಿಡ ಹೋದರೆ ಆ ಗಿಡ ಇರುತ್ತೆ. ಆ ಕಸಿ ಮಾಡೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಗಿಡನೂ ಮಾಡ್ತೀನಿ. ಈ ಗಿಡ ಮಾಡಿಲ್ಲ, ಇದೇ ಫಸ್ಟ್ ಮಾಡಬೇಕು ಮಾಡಿದರೆ. ಅದು ಅಲ್ಲದೆ ಇನ್ನೂ ಒಂದು ಗಿಡನೂ ಯಾವ್ದಾದ್ರು ಮಾಡ್ಬೇಕು ಕಸಿ, ಯಾಕೆಂದರೆ ಒಂದು ಸಕ್ಸಸ್ ಆಗಿದೆಯಲ್ವ, ಅದಕ್ಕೆ ಇನ್ನೂ ಒಂದೆರಡು ಗಿಡ ಯಾವಾರು ಡಲ್ಲಾಗಿರೋವು ಎರಡು ಮಾಡ್ಕೊಂಡು ಇದು ನಾವು ರೆಡಿ ಮಾಡ್ಕೊಂಬಿಟ್ರೆ ಹೊಸ ಗಿಡ ಇದು ಹೋದ್ರೂ ನಮಗೆ ಆವಾಗ ಆ ಗಿಡ ಇನ್ನೊಂದು ಗಿಡ ಇದ್ದಂಗೆ ಇರುತ್ತೆ ಇದೇ ಜಾತಿದು. ಇದು ತೈವಾನ್ ಜಾಮ ಅಂತಾರಲ್ಲ, ಒಳಗಡೆ ಪಿಂಕ್ ಇರುತ್ತಲ್ಲ ಅದು ಇದು. ಆಮೇಲೆ ಇದು ನಾವು ಎರಳಿಕಾಯಿ ಗಿಡ ರೀಪಾಟ್ ಮಾಡಿದ್ವಲ್ಲ, ಅದು ಚೆನ್ನಾಗಿ ಬೆಳೆದಿದೆ. ಇದಕ್ಕೆ ಕಾಯಿ ಹೂವು ಅಂತೂ ಆಗಿಲ್ಲ. ಇದು ಆರೆಂಜ್ ಗಿಡ ಬೀಜದಿಂದ ಬಂದಿರೋದು, ಅವು ಆಗಿಲ್ಲ ಇನ್ನೂ. ನೋಡಬೇಕು ಈ ಸರಿ, ಈ ವರ್ಷ 5 ವರ್ಷ ಆಗಿರ್ಬೋದು ಅನಿಸುತ್ತೆ ನನಗೆ. ಆದರೆ ಅದೊಂದು ಖುಷಿ ಆಗುತ್ತೆ. ಆಮೇಲೆ ಬಿಳಿ ನೇರಳೆ ನೋಡಿ, ಹೂವು ಕಾಯಿ ಎಲ್ಲ ಆಗೋದ್ಮೇಲೆ ನಾನೆಲ್ಲ ಪ್ರೂನ್ ಮಾಡಿದ್ನಲ್ವ, ಮತ್ತು ಹೊಸ ಚಿಗುರು ಜೊತೆ ಚೆನ್ನಾಗಿದೆ. ಮಳೆ ಬಂದಮೇಲೆ ಎಲೆಗಳು ಕೂಡ ಶೈನಿಂಗ್ ಇದ್ದಾವೆ. ಇದು ಸಪೋಟ ಗಿಡನೂ ಅಷ್ಟೇ, ತುಂಬ ಬುಷಿಯಾಗಿ ಬೆಳೆದಿತ್ತಲ್ಲ, ಕೆಳಗಡೆ ಇರೋ ಎಲೆಗಳೆಲ್ಲ ತೆಗೆದ್ಮೇಲೆ ಸ್ವಲ್ಪ ಇದಕ್ಕೆ ಮಿಲಿಬಗ್ಸ್ ಜಾಸ್ತಿ ಬರ್ತಿತ್ತು ಅಂತ ಹೇಳಿದೆ, ಅದೆಲ್ಲ ಕಮ್ಮಿಯಾಗಿದೆ ಇವಾಗ. ಈ ಥರ ನಾವು ಜಾಸ್ತಿ ಗುಂಪಾಗಿ ಬೆಳೆಯೋಕ್ಕೆ ಬಿಟ್ಟಾಗಲೇ ಜಾಸ್ತಿ ಫಂಗಸ್ ಆಗುತ್ತೆ ಅಥವಾ ಅಲ್ಲಿ ಮಿಲಿಬಗ್ಸ್ ಸ್ಟಾರ್ಟ್ ಆಗೋದು ಈ ಥರ ಆಗುತ್ತೆ. ಅದಕ್ಕೆ ಅವನ್ನ ನೋಡ್ಕೊಂಡು ಆಗಿಂದಾಗಲೇ ಮಾಡಬೇಕು. ನೋಡಿ, ಈ ಅಂಜೂರ ಹಣ್ಣಿನ ಗಿಡದಲ್ಲಿ ಒಂದೇ ಕಡೆ ಅಷ್ಟೊಂದು ಕಾಯಿ ನಿಂತಿದ್ದಾವೆ, ಚೆನ್ನಾಗಿದ್ದಾವೆ. ಅದಕ್ಕೊಂಚೂರು ಬಟ್ಟೆ ಕಟ್ಟಬೇಕು, ಯಾಕೆಂದರೆ ಅಳಿಲು ಇವಾಗ ದಾಳಿಂಬೆನೂ ನಾನು ಬಟ್ಟೆ ಕಟ್ಟಿದ್ರೂ ಸಂದಿಯಿಂದ ಸ್ವಲ್ಪ ತೋರಿಸ್ಬಿಟ್ಟು ಒಂದು 4-5 ಕಾಯಿ ಕಿತ್ತಿ, ಚಿಕ್ಕ ಚಿಕ್ಕದೇ, ತುಂಬ ದೊಡ್ಡದು ಆಗಿಲ್ಲ, ತಿಂದು ತಿಂದು ಮುಗಿಸುತ್ತೆ, ಕಾಯಿ ಬರೋಲ್ಲ.
ಅವು ದೊಡ್ಡದಾಗಕ್ಕೆ ಬಿಡ್ತಾ ಇಲ್ಲ, ಆ ಥರ ಆಗುತ್ತೆ. ಬಟ್ಟೆ ಕಟ್ಟಿದರೆ ಮಿಲಿಬಗ್ ಬರ್ತೈತೆ, ನೋಡಿದರೆ ಬಿಚ್ಚಿದರೆ ಇವು ತಿಂತಾ ಇದ್ದಾವೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ನಮ್ಮ ಆಪಿ ನೋಡಿ ಹೆಂಗೆ ಓಡಾಡ್ತಾ ಇದೆ ಅಂತ. ನಾನು ಯಾವ ಕಡೆ ಫೋನ್ ಹಿಡ್ಕೊಂಡು ಹೋಗ್ತಾ ಇರ್ತೀನೋ ಅಲ್ಲಿಂದ ಹಂಗೆ ಓಡಿ ಬರ್ತಾ ಇರುತ್ತೆ, ಮತ್ತು ಒಂದು ರೌಂಡ್ ಓಡಾಡ್ತಾ ಇರುತ್ತೆ. ಇವಾಗ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಆಪಿ ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ಕಮೆಂಟಲ್ಲಿ ಹೇಳಿ. ದೊಡ್ಡದಾಗಿದೆ, ಬರೀ 4 ತಿಂಗಳೇನೋ ಆಯಿತು ಅದು ನಮ್ಮ ಮನೆಗೆ ಬಂದು, ಅಷ್ಟಕ್ಕೇ ಅಷ್ಟು ದೊಡ್ಡದಾಗಿ ಕಾಣುತ್ತೆ ನೋಡಿ. ಇದು ದಾಳಿಂಬೆ ಕಾಯಿ ಬಿಚ್ಚಿದೆ ಮೊನ್ನೆ, ಬಟ್ಟೆ ಕಟ್ಟಿ ಬಿಚ್ಚಿ ನೋಡೋಕೆ ಹೋದರೆ ಅದು ಅಲ್ಲಿ ಮೇಲ್ಗಡೆ ಎಲ್ಲ ಮಿಲಿಬಗ್ಗಿತ್ತು. ಮಳೆ ಬರ್ತಾಯಿತ್ತಲ್ಲ ಅಂತೇಳಿ ಬಿಚ್ಚಿದ್ದೀನಿ. ಬಿಚ್ಚಿದರೆ ಎಳೇಲಿ ಕಾಟ ಇವಾಗ ಕಾಯಿ ದೊಡ್ಡವಾಗಕ್ಕೆ ಬಿಡ್ತಾ ಇಲ್ಲ ಇದು. ಕಾಯಿ ದೊಡ್ಡವಾದ್ರೇ ನಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಮಳೆ ಬಂದಮೇಲೆ ಗುಲಾಬಿ ಗಿಡ ನೋಡಿ, ಅವು ತನ್ನಷ್ಟಕ್ಕೆ ತಾನೇ ಚೇತರಿಸ್ಕೊಳ್ತಾ ಇದ್ದಾವೆ. ಎಲ್ಲ ಗಿಡದಲ್ಲೂ ಇವಾಗ ಇರೋ ಗಿಡದಲ್ಲೇ ಚಿಗುರು ಬರ್ತಾಯಿದೆ. 2 ಗಿಡ ಹೋಯ್ತು ಅಂತ ಹೇಳಿದ್ದೀನಿ. ಇನ್ನು ಮಿಕ್ಕಿರೋ ಗಿಡದಲ್ಲಿ ಚಿಗುರು ಬರ್ತಾಯಿದೆ. ನಾನು ಇದಕ್ಕೆ ಬೀಟ್ರೋಟು ಕೊಟ್ಟ ಮೇಲೂ ಒಂಥರ ಚೆನ್ನಾಗಿದೆ. ಆ ಬೀಟ್ರೋಟು ಮಾತ್ರ ನೀವು ಬೀಟ್ರೋಟ್ ಸಿಪ್ಪೆ ಅವೆಲ್ಲ ನೆನಾಕ್ಸಿ ಕೊಡೋದ್ರಿಂದನೂ ಇದು ಚೆನ್ನಾಗಿರುತ್ತೆ. ಮೊದಲು ಬಂದಿರೋದು ಇದು ಹೂವು ಅಷ್ಟು ಹೆಲ್ದಿಯಾಗಿಲ್ಲ. ಇದು ಡಬಲ್ ಕಲರು, ಅದಕ್ಕೆ ಆ ಹೂವು ತೆಗೆದ್ಬಿಟ್ಟೆ ನಾನು. ಇದು ನಾಟಿ ಪನ್ನೀರ್ ರೋಜ್ ಅಂತೀವಲ್ಲ ಅದು ಕೂಡ ಬಿಡ್ತಾ ಇರಲಿಲ್ಲ ಈ ನಡುವೆ ಎಲ್ಲ. ಇವಾಗ ಇವಾಗ ಸ್ವಲ್ಪ ಇದಕ್ಕೊಂಚೂರು ಫಂಗಸ್ ಎಲೆಗಳ ಕೆಳಗಡೆ ಲೈಟ್ ಗ್ರೀನ್ ಇದೆ, ಆಮೇಲೆ ಸ್ವಲ್ಪ ಮುದುರಿದೆ, ಅವನ್ನೆಲ್ಲ ತೆಗಿಬೇಕು. ಇದು ರೈನ್ ಲಿಲ್ಲಿ ಇನ್ನು ಕಮ್ಮಿ ಆಗ್ತಾಯಿದೆ, 3-4 ದಿನದಿಂದ ಮಳೆ ಇಲ್ಲದೆ ಇರೋದಕ್ಕೆ ಇದನ್ನು ಕಮ್ಮಿ ಆಗಿದ್ದಾವೆ. ವೈಟ್ ಮಾತ್ರ ಸ್ವಲ್ಪ ಅರಳ್ತಾ ಇದ್ದಾವೆ. ಅವೂ ಅಷ್ಟೇ ಹೂವು ಸ್ವಲ್ಪ ಬಾಡಿದ್ದಾವೆ ಅಂತ ಗೊತ್ತಾದ ತಕ್ಷಣ ಕಟ್ ಮಾಡಿ ತೆಗೆದ್ರೇ ಒಳ್ಳೆಯದು. ಅವನ್ನೇ ಅಲ್ಲೇ ಇದು ಮಾಡೋಕ್ಕೆ ಬರೋಲ್ಲ, ಅಂದರೆ ಬೀಜ ಏನು ಆಗಲ್ಲ ಗುಲಾಬಿದು ವೈಟಲ್ಲಿ ಎಲ್ಲದರಲ್ಲಿ ಬೀಜ ಆಗ್ಬಿಡುತ್ತೆ. ಅದು ನಾನು ಅವಾಗ ಕೆಲಸ ನಡೆಯುವಾಗ ಬೀಜ ಆಗಿ ಎಷ್ಟೊಂದರಲ್ಲಿ ಇದ್ದಾವೆ ಆ ಗಿಡಗಳು, ಅವು ಎಲ್ಲಿ ಎಷ್ಟು ಆಳವಾಗಿ ಹೋಗಿದ್ದಾವೋ ಗೆಡ್ಡೆ ಗೊತ್ತೇ ಆಗಲ್ಲ. ಆದರೂ ಮೇಲೆ ಬಂದಾಗೆಲ್ಲ ನಾನು ಕೀಳ್ತಾ ಇರ್ತೀನಿ, ಬೇರೆ ಗಿಡ ಬೆಳೆಯಲ್ಲ, ಇವೇ ಗೆಡ್ಡೆ ಬೆಳೆದು ಬಿಡ್ತವೆ ಅಂತ. ಅವು ನಾನು ಪರ್ಮನೆಂಟ್ ಗಿಡದಲ್ಲಿ ಬಿದ್ದಿಲ್ಲ ಸದ್ಯ, ಬೇರೆ ಗಿಡಗಳಾಗ ಇದ್ದಾವೆ. ಯಾವಾಗಾದ್ರು ರೀಪಾಟ್ ಮಾಡಿದಾಗ ಆ ಗೆಡ್ಡೆಗಳು ತೆಗಿಬೇಕು. ಅಡಿನಿಯಮ್ ಗಿಡನೂ ತುಂಬ ಚೆನ್ನಾಗಿದ್ದಾವೆ. ನಾನು ಮಳೆಗೆ ಇಟ್ಟಿದ್ದೀನಿ ಅಡಿನಿಯಮ್ಮು, ಆಮೇಲೆ ಸೇವಂತಿಗೆ. ಏನಂದರೆ ನೀರು ಪಾಟಲ್ಲಿ ನಿಲ್ದಂಗೆ ನೋಡ್ಕೋಬೇಕು. ನಾನು ಯಾವತ್ತೂ ಮಳೆ ನೀರಿಗೆ ಇಲ್ದಂಗೆ ಸಪ್ರೇಟ್ ಇಟ್ಟಿಲ್ಲ, ನಾನು ಗಾರ್ಡನಲ್ಲಿ ಹಿಂಗೆ ಬೆಳೆಸಿ. ಇದು ಅಷ್ಟೇ ನೋಡಿ, ಹಳೆ ಗಿಡ ಅಡಿನಿಯಮು ನಾನು ಬಿಸಿಲಿಗೂ ತೆಗೆದಿಲ್ಲ, ಮಳೆಗೂ ತೆಗೆದಿಲ್ಲ, ಅದು ಹಂಗೆ ಬೆಳೆದು ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ. ಆಮೇಲೆ ಇದರಲ್ಲಿ ದಿನ ದಿನ ಹೂವು ನಾನು ಕೀಳ್ತೀನಿ, ತುಂಬ ಡಾರ್ಕ್ ಇರುತ್ತಲ್ವ, ಚೆನ್ನಾಗಿರುತ್ತೆ. ಆಮೇಲೆ ತೊಟ್ಟು ನೋಡಿ ಎಷ್ಟು ಉದ್ದ ಇದೆ ಅಂತ ಈ ಹೂವಿಗೆ. ಪೂಜೆ ಗಿಡಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ತೊಟ್ಟು ಉದ್ದ ಇದ್ದರೆ. ನೀವು ಒಂದು ಬ್ರಾಂಚಲ್ಲಿ ಮಾತ್ರ ಹೂವು ಬಂದಿದೆ, ಇನ್ನೂ 2 ಬ್ರಾಂಚ್ ಇದೆ, ಅದರಲ್ಲಿ ಅಷ್ಟು ಹೂವು ಬಂದಿಲ್ಲ, ಇನ್ನು ಮೊಗ್ಗು ಕೂಡ ಆಗಿಲ್ಲ. 2 ಗಿಡ ಇದ್ದಾವೆ ಅದರಲ್ಲಿ, 2 ಕಟಿಂಗ್ ಬಂದು ಇಟ್ಟಿದ್ದು, 2 ಕಟಿಂಗ್ ಚಿಗುರಿದ್ದಾವೆ. ಒಂದೇ ಥರ ಕಟಿಂಗೇ ನಾನು ಒಂದರಲ್ಲಿ ಇಡೋದು. ಅದರಿಂದ ನನಗೆ ಒಂದೇ ಥರದ ಗಿಡ ಅಂತ ಅಂದ್ಕೊಂಡಿದ್ದೀನಿ. ಆ ಕಡೆ ಸೈಡ್ಗೆ ಸನ್ರೋಜ್ ಇಟ್ಟಿದ್ದೆ, ಅದು ಸನ್ರೋಜ್ ಗಿಡ ಬರ್ತಾಯಿದೆ. ಅದು ಎರಡೇ ಗಿಡ ಬಂದಿದೆ ಒಂದಷ್ಟು ಬೀಜ ಹಾಕಿರೋದಕ್ಕೆ. ನಾನು ಗ್ರೋ ಬ್ಯಾಗಲ್ಲೇ ಹಾಕ್ಬಿಟ್ಟಿದ್ದೆ ಬೀಜ, ಅದರಲ್ಲೇ ಬಂದು ಅದರಲ್ಲೇ ದೊಡ್ಡದಾಗಲಿ ಅಂತ. ಗ್ರೋ ಬ್ಯಾಗ್ ಕೂಡ ತುಂಬ ದೊಡ್ಡದಲ್ಲ, ಅದು ಚಿಕ್ಕದೇ. ಸದ್ಯ ಬಿಡ್ತವ ನೋಡಬೇಕು. ಮಳೆಗಾಲ ಬರೋಷ್ಟೊತ್ತಿಗೆ ನಾವು ಸಸಿಗಳು ಬೀಜಗಳು ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ನಮಗೆ ಮಳೆಗಾಲದಾಗ ಅವು ಬೆಳೆಯುತ್ತೆ. ಯಾಕೆಂದರೆ ಮಳೆಗೆ ನಾವು ಹಾಕ್ಬಿಟ್ರೆ ಬೀಜಗಳು ಅಲ್ಲೇ ಕೊಳೆತು ಬಿಡ್ತವೆ, ಚಿಕ್ಕದಾಗಿ ಸಸಿ ಬರುತ್ತೆ. ಇವಾಗ ನಾವು ಮಳೆ ಶುರುವಾಗೋಷ್ಟೊತ್ತಿಗೆ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಬಿಟ್ಟಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಸಾಮಂತಿಗೆ ನೋಡಿ ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದೀನಿ, ಮತ್ತು ಬುಷಿಯಾಗಿ ಬೆಳೆದಿದೆ. ಮತ್ತು ನಾನು ಸ್ವಲ್ಪ ಅವು ದಾರ ಬುಷಿಯಾಗಿ ಬೆಳೆದಿರೋ ಎತ್ತು ಕಟ್ಬಿಟ್ಟು ಕೆಳಗಡೆ ಇರೋವೆಲ್ಲ ಎಲೆ ತೆಗಿಬೇಕು. ಅದು ಒಂದು ತಿಂಗ್ಳಿಗೆ ಒಂದು ಸರಿ ಮಾಡಲೇಬೇಕು ಸಾಮಂತಿಗೆ ಗಿಡಗಳು. ನೋಡಿ ಸಂಪಿಗೆ ಗಿಡ ಕೂಡ ನಾನು ಒಂದು ಕಸಿ ಕಟ್ತೀನಿ ಅಂತ ಹೇಳಿದ್ದೆ. ಇದು ಅದು ಎರಡು ಒಂದೇ ದಿನ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಕಟ್ಟಿದರೆ ಅದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನಿಮಗೆ. ಯಾಕೆಂದರೆ ಇದನ್ನು ಒಂದು ಗಿಡ ಮಾಡ್ಕೊಂಬಿಟ್ರೆ ನಾನು ಇದು ಗಿಡ ರಿಪೋರ್ಟ್ ಮಾಡೋಕ್ಕೆ ಅದಕ್ಕೆ ಸರಿ ಹೋಗುತ್ತೆ. ಆಮೇಲೆ ಪ್ರೂನ್ ಮಾಡ್ಕೋಬೋದು ಅನ್ನೋ ಧೈರ್ಯ ಎಲ್ಲ ಬರುತ್ತೆ. ಯಾಕೆಂದರೆ ಆ ಗಿಡ ಐತಲ್ವ ಅಂದ್ಕೊಂಡು ನಾವು ಧೈರ್ಯವಾಗಿ ಪ್ರೂನು ಮಾಡ್ಕೋಬೋದು, ರೀಪಾಟ್ ಮಾಡ್ಕೋಬೋದು. ಆಮೇಲೆ ಇವತ್ತೊಂದು ಹೂವು ಇತ್ತು, ಅದನ್ನು ತೆಗಿತಾ ಇದ್ದೀನಿ. ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಚೆನ್ನಾಗಿದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿದವ್ರು ಒಂದು ಲೈಕ್ ಕೊಟ್ಟರೆ ನಮಗೆ ಖುಷಿಯಾಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.